ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲ ನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವಾ ರಕ್ಷಿಪುದನ್ನ ಸಂಗನ ಬಸವ. ಶ್ರೀ ಗುರುವೇ ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ರಕ್ಷಾ ಗುರುವೇ ಸರ್ವಾಗಮೋಕ್ತ ಕಳಾ ಗುರುವೇ ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ ತ್ಯಾಗ ಗುರುವೇ ಸುದೇ ಗುರುವೇ ವಾಚಾ ಗುರುವೇ ಭವರೋಗಹರ ಶರಣಾಗು ಬಸವ ಮಹಾಗುರುವೇ ನಿಮಗೆ ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸುಖ ಒಂದು ಕೋಟಿ ಬಂದಲ್ಲಿ BASAVANNA ನ ನೆನೆಯುವುದು, ದುಃಖ ಒಂದು ಕೋಟಿ ಬಂದಲ್ಲಿ BASAVANNA ನ ನೆನೆಯುವುದು, ಲಿಂಗಾರ್ಚನೆಯ ಮಾಡುವಲ್ಲಿ BASAVANNA ನ ನೆನೆಯುವುದು, ಜಂಗಮಾರ್ಚನೆಯ ಮಾಡುವಲ್ಲಿ BASAVANNA ನ ನೆನೆಯುವುದು, ಪಾದೋದಕ ಪ್ರಸಾದ ಕೊಂಬುವಲ್ಲಿ BASAVANNA ನ ನೆನೆಯುವುದು. BASAVANNA ನ ನೆನೆಯುವುದಲ್ಲದೆ ಭಕ್ತಿ ಇಲ್ಲವೆಂದು ಆನು ಬಸವಣ್ಣ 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 ಎನ್ನುತ್ತಿದ್ದನಯ್ಯ ಕಲಿದೇವರ ದೇವ ಕಲಿದೇವರ ದೇವ. ಪ್ರಾತಸ್ಮರಣದಲ್ಲಿ ಸಚ್ಚಿದಾನಂದ ಪರಿಪೂರ್ಣನಾಗಿರ್ತಕ್ಕಂಥ ಪರಮಾತ್ಮನನ್ನು ಸ್ಮರಿಸಿ ಜಗತ್ತಿನ ಮನುಕುಲ ಕೋಟಿಗೆ ಕಲ್ಯಾಣದ ಪಥವನ್ನು ಬೋಧಿಸಿರ್ತಕ್ಕಂಥ ದೀನ ದಲಿತರನ್ನ ಅಪ್ಪ ಬಪ್ಪ ಎಂದಪ್ಪಿಕೊಂಡಿರ್ತಕ್ಕಂಥ ಎನ್ನಪ್ಪ ಕಲ್ಯಾಣದಪ್ಪ ಲೋಕಪೂಜ್ಯ ಮಂತ್ರಪುರುಷ ವಿಶ್ವಗುರು ಧರ್ಮಗುರು ಬಸವ ತಂದೆಯನ್ನ ಹೃತ್ಕಮಲದಲ್ಲಿ ಭಕ್ತಿಯಿಂದ ನೆನೆದು ಸದಾವಕಾಲ ಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಪ್ರಮಥರನ್ನ ಜಗತ್ತಿನ ಸಂತಮಾಂತ ಪ್ರವಾದಿಗಳ ದಿವ್ಯ ಚೇತನಕ್ಕೆ ಶರಣೆಂದು ಮಣೆದು ಎನ್ನ ಆರಾಧ್ಯ ಗುರುದೇವರನ್ನ ಹೃತ್ಕಮಲದಲ್ಲಿ ಭಕ್ತಿಯಿಂದ ನೆನೆಯುತ್ತಾ, ಶರಣ ಬಂಧುಗಳೇ, ಒಂದು ಮಾತು ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ಶರಣರ ವಚನಾಮೃತವಂದ್ರೆ ಹಾಗೆ. ಶರಣರು ಮನದೆರೆದು ಮಾತಾಡಿದರೆ ಲಿಂಗವೇ ಕಾಣಬಹುದು. ಶರಣರ ವಚನ ಜೀವನಕ್ಕೆ ಅದು ಔಷಧಿ ಇದ್ದಂತೆ.
ಒಬ್ಬ ವ್ಯಕ್ತಿ ಜೀವನ ಪರ್ಯಂತರ ಆರಾಮವಾಗಿರ್ಬೇಕಂದ್ರೆ, ಅವನಿಗೆ ಯಾವುದೇ ಅಂಗವಿಕಲತೆ ಬರಬಾರ್ದಂದ್ರೆ 3 ವರ್ಷದಾಗ ಅವನಿಗೇನು ಮಾಡ್ತಾರಂದ್ರೆ ಆ ಮಗುವಿಗೆ ಒಂದು ಟಾನಿಕ್ ಕುಡಿಸ್ತಾರೆ. ನಿಮಗೆಲ್ಲ ಗೊತ್ತಿದೆ ಏನದು? ಪೋಲಿಯೋ ಹನಿ ಅಂತ ಹಾಕ್ತಾರೆ. ಒಂದು ಪೋಲಿಯೋ ಹನಿ ಹಾಕಿದ್ರೆ ಆ ವ್ಯಕ್ತಿಗೆ ಜೀವನ ಪರ್ಯಂತರ ಅಂಗವಿಕಲತೆ ಬರಂಗಿಲ್ಲ. ಯಾವ ರೀತಿ ಪೋಲಿಯೋ ಹನಿ ಹಾಕಿದರೆ ಅಂಗವಿಕಲತೆ ಬರುವುದಿಲ್ಲಯೋ ಅದೇ ತೆರನಾಗಿ ಶರಣರ ವಚನಾಮೃತದ ನುಡಿಗಳು ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ಶರಣರ ವಚನಾಮೃತ ನಮಗೆ ದಾರಿ ದೀಪವಾಗ್ತದೆ. ಬಂಧುಗಳೇ, 12ನೇ ಶತಮಾನದ ನಮ್ಮಪ್ಪ BASAVANNA ಕಲ್ಯಾಣದ ಅನುಭವ ಮಂಟಪದಲ್ಲಿ ರಾಣಿಜೇನಾಗಿ ಶರಣರ ಜೇಂಗೂಡಿನಲ್ಲಿ ತಯಾರಾಗಿರ್ತಕ್ಕಂಥ ಅಸಂಖ್ಯಾತ ಶರಣರು ವಚನಾಮೃತದ ಸುದೆಯನ್ನೇ ಸುರಿಸಿದರು. 12ನೇ ಶತಮಾನದ ಅಪ್ಪ BASAVANNA ನವರ ಕಲ್ಯಾಣದ ಅನುಭವ ಮಂಟಪದಲ್ಲಿ BASAVANNA ನವರು ರಾಣಿಜೇನಾಗಿ ಅಸಂಖ್ಯಾತ ಶರಣ ಜೇನುನೊಣಗಳು ತಯಾರು ಮಾಡಿ ಇಟ್ಟಿರ್ತಕ್ಕಂಥ ವಚನಾಮೃತ ಅನ್ನುವಂಥ ಜೇನು ಸುಧೆಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಶರಣರು ಪ್ರಚಾರವನ್ನು ಮಾಡ್ತಾ ಇದ್ದಾರೆ, ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ಹಳ್ಳಿಗೆ ಏಕರಾತ್ರಿಯಂತೆ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಶರಣರ ಸಮೂಹ ಕಲ್ಯಾಣದಿಂದ ಕಾಶ್ಮೀರಕ್ಕೆ ಬಂದಿದ್ದಾರೆ. ಕಾಶ್ಮೀರದಲ್ಲಿ ಮಹಾದೇವ ಭೂಪಾಲ ಮಹಾರಾಜ ಚಕ್ರವರ್ತಿಯಾಗಿ ಮೆರೆತಿದ್ದ. ಚಕ್ರವರ್ತಿ ಅಂದ್ರೆ ಸುಮ್ಮನೆ ಅದೇನು? ಚಕ್ರವರ್ತಿ ಅಂದ್ರೆ ಸಾಮಾನ್ಯ ಅದೇನು? ಯುದ್ಧಗಳನ್ನು ಮಾಡಿ ಎಲ್ಲ ರಾಜ್ಯರನ್ನ ಜಯಿಸುತ್ತ ಎಲ್ಲ ಕಡೆ ತಿರುಗಾಡಿ ಅವರ ಎಣಗಳ ರಾಶಿಯ ಮೇಲೆ ಅರಮನೆಯನ್ನ ಕಟ್ಟೋದದ. ಮಹಾದೇವ ಭೂಪಾಲ ಚಿಂತೆ ಮಾಡಕತ್ತಿದ್ದ. ನಾಡದ ಹೇಗೆ ಯಾವ ರಾಜ್ಯನನ್ನ ಸೋಲಿಸಿ ಅವನನ್ನು ಸರ್ವರಾಸೆ ಮಾಡಿ ಆ ರಾಜ್ಯನನ್ನ ಕಬಳಿಸಬೇಕನ್ನುವಂಥ ಆತುರದಲ್ಲಿದ್ದ. ಅಂಥ ಪ್ರಸಂಗದಲ್ಲಿ ಶರಣರು ವಚನಾಮೃತವನ್ನು ಹೊತ್ತುಕೊಂಡು ಕಾಶ್ಮೀರಕ್ಕೆ ಬಂದಿದ್ದಾರೆ. ಚಿಂತೆ ಮಾಡುವಂಥ ಮಹಾದೇವ ಭೂಪಾಲ ಅಸಂಖ್ಯಾತ ಜನರು ಚಿಂತೆ ಒಳಗೆ ಮುಳುಗ್ಯಾರ. ಎಲ್ಲರಿಗೆ, ರಾಜನಿಗೆ ರಾಜನ ಚಿಂತೆ, ಸಾಮಾನ್ಯರಿಗೆ ತಮ್ಮ ಸಾಮಾನ್ಯವಾಗಿರ್ತಕ್ಕಂಥ ಚಿಂತೆಗಳು. ಶರಣರು ಬಯಲು ಅನುಭವ ಮಂಟಪದಲ್ಲಿ ಕುತ್ಕೊಂಡು ಚಿಂತನೆಯನ್ನು ಆರಂಭಿಸಿದರು. ಏನದು? ಸಂಸಾರವೆಂಬುವುದೊಂದು ಗಾಳಿಯ ಸೊಡರು ನೋಡ, ಶಿರಿಯೆಂಬುವುದೊಂದು ಸಂತೆಯ ಮಂದಿ ಕಂಡಯ್ಯ, ಇದ ನೆಚ್ಚಿ ಕೆಡಬೇಡ, ಮರೆಯದೆ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ. ಸಂಸಾರ ಅನ್ನೋದು ಗಾಳಿಗಿಟ್ಟ ದೀಪಿದ್ದಂಗ, ಯಾವತ್ನ್ಯಾಗ ಆರ್ತದ ಗೊತ್ತಿಲ್ಲ. ಸಿರಿ ಅನ್ನುವುದು ಸಂತೆಯ ಮಂದಿ ಕಂಡಯ್ಯ. ಸಂತೆಯೊಳಗ ಜನ ಕೂಡ್ತಾರ, ಸಾಯಂಕಾಲದಟ್ಲೆ ಮರೆಯಾಗಿ ಹೋಗ್ತಾರ. ಶ್ರೀಮಂತಿಕೆ ಅನ್ನೋದು ಹಾಗೇ, ಅದು ಯಾವತ್ನ್ಯಾಗ ಬರ್ತದ ಯಾವತ್ನ್ಯಾಗ ಹೋಗ್ತದ ಅನ್ನೋದು ಗೊತ್ತಿಲ್ಲ. ಸಿರಿತನವನ್ನ ಮರೆತು, ಬಡತನವನ್ನ ಮರೆತು, ಸಂಸಾರವನ್ನ ಮರೆತು ನೀನು ಪರಮಾತ್ಮನ ಚಿಂತನೆಯಲ್ಲಿ ತೊಡಗು. ಅಂದಾಗ ಜೀವನ ಸಾರ್ಥಕತೆ ಆಗ್ತದೆ. ಈ ಮಾತುಗಳನ್ನು ಕೇಳಿರ್ತಕ್ಕಂಥ ಮಾದೇವ ಭೂಪಾಲ, ಇದು ನಶ್ವರವಾಗಿರ್ತಕ್ಕಂಥ ಜಗತ್ತು. ಚಿಂತೆ ಮಾಡುವ ವ್ಯಕ್ತಿಗೆ ಶರಣರ ಒಂದು ವಚನ ಚಿಂತನವನ ಮಾಡಕ್ಕಸ್ತದ. ಏನು ಮಾದೇವ ಭೂಪಾಲ ಅರಮನೆಯ ಅರಸೊತ್ತಿಗೆಯಲ್ಲಿ ಸುಖದ ಜೀವನವನ್ನು ಮಾಡುವಂಥ ಮಾದೇವ ಭೂಪಾಲ ಹಿಂಗ ವಿಚಾರ ಮಾಡ್ತಾನಲ್ಲ, ಹಿಂಗ ಚಿಂತನೆ ಮಾಡ್ತಾನಲ್ಲ. ಆನೆ ಒಂಟೆ ಕುದುರೆ ಬಂಡೆ ಭಂಡಾರ ಬಿದ್ದಡೇನು, ನಾನುಂಬುವುದು ಪಡಿಯಕ್ಕಿ, ಕುಡಿಯುವುದಂದಾವಿನ ಹಾಲ, ಮಲಗುವುದ ಅರ್ಧ ಮಂಚ, ಉರುಳಿಲ್ಲದ ಸಂಸಾರದ ಸಿರಿಯ ನೆಚ್ಚಿ ಕೆಡಬೇಡ. ಹಿಂಗ ಸಂಸಾರವನ್ನ ಸರಿಸಿದ. ಶರಣರನ್ನ ಕರೆದ, ಯಪ್ಪ ಯಾವ ನಿಮ್ಮ ವಚನಾಮೃತವನ್ನ ಕೇಳೋದ್ರಿಂದ ಇಷ್ಟು ಆನಂದ ಆಗ್ಯದಂದ್ರ ಈ ವಚನವನ್ನು ಹೇಳಿರ್ತಕ್ಕಂಥ ಪುಣ್ಯಾತ್ಮ ಎಲ್ಲದಾನ? ಕಲ್ಯಾಣದೊಳಗದಾನ. ಅಸಂಖ್ಯಾತ ಶರಣ ಸಮೂಹವನ್ನ ಒಟ್ಟಿಗೆ ಸೇರಿಸಿ ಅನುಭವದ ಅಮೃತದ ಸುದೆಯನ್ನೇ ಹಂಚಲಿಕತ್ಯಾನ. ನಾವು ನೋಡ್ಬೇಕಲ್ಲ, ನಡೀರಿ ಯಪ್ಪ, ನಾನೊಂದು ವೃತ ಮಾಡಿದ್ದೀನಿ, ಮಹಾತ್ಮರನ್ನ ಮನೆಗೆ ಕರೆಸಿದ ಮೇಲೆ ಪ್ರಸಾದ ಮಾಡಬೇಕನ್ನುವಂಥ ವೃತ ಇಟ್ಟುಕೊಂಡೀನಿ, ಅದಕ್ಕೆ ನೀವೆಲ್ಲರೂ ನನ್ನ ಮನೆಗೆ ಬರ್ರಿ, ಅರಮನೆಗೆ ಬರ್ರಿ, ಪ್ರಸಾದವನ್ನು ಮಾಡಿ ಕಲ್ಯಾಣದ ಕಡೆ ಹೋಗೋಣ. ಎಲ್ಲರನ್ನ ಕರ್ಕೊಂಡು ಬಂದ ಮನೆಗೆ. ಇನ್ನು ಮಹಾರಾಜನಿಗೆ ನಾನು ಮಾಡಿನನ್ನೋದಿತ್ತು. ಅವಾಗ ಶರಣರಂತಾರ, ಏ ಮಹಾರಾಜ, ನೀ ಏನು ತಯಾರು ಮಾಡ್ತೀಯಪ್ಪ, ನೀ ಏನು ತಯಾರು ಮಾಡವ?
ನೀನು ಸ್ವತಃ ದುಡಿದು ಕಾಯಕ ಮಾಡಿ ನೀಡಿದರೆ ಮಾತ್ರ ನಾವು ಪ್ರಸಾದವನ್ನು ಮಾಡುತ್ತೇವೆ. ನಿಂದು ಏನದ ಇಲ್ಲಿ? ಅಸಂಖ್ಯಾತ ಸೇವಕರು ದುಡಿದು ಇಟ್ಟಿರ್ತಕ್ಕಂಥದ್ದನ್ನ ನೀನು ನಾನು ಮಾಡಿ ಅಂತೀಯಲ್ಲ, ಅದು ಹಂಗಾಗುದಿಲ್ಲ. ಅದಕ್ಕೆ ನೀನಾ ದುಡಿಬೇಕಂದಾಗ ಮಾನುಭಾವನಾಗಿರ್ತಕ್ಕಂಥ ಮಾದೇವ ಭೂಪಾಲ ರಾಜ್ಯದ ಪೋಷಾಕವನ್ನೇ ಬಿಚ್ಚಿ ಕಾಯಕವನ್ನು ಅರಸುತ್ತಾ ಹೋಗಿ ಕಾಯಕವನ್ನು ಮಾಡಿ ಬಂದಿರತಕ್ಕಂಥ ದುಡ್ಡಿನೊಳಗ ಒಂದಿಷ್ಟು ಧಾನ್ಯ ತಂದು ಅದನ್ನು ಬೀಸಿ ಸತಿಪತಿಗಳ ಕೂಡಿದ ಭಕ್ತಿ ಹಿತವಪ್ಪುದು ಶಿವಂಗೆ ಅನ್ನುವಂತೆ ಮಾದೇವಿ ರಾಣಿ ಮಾದೇವ ಭೂಪಾಲ ಇಬ್ಬರು ಕೂಡಿ ಅಂಬಲಿಯನ್ನ ಮಾಡ್ಯಾರ. ಶರಣ ಸಮೂಹ ಆ ಅಂಬಲಿಯನ್ನು ಕುಡಿದು ಸಂತೃಪ್ತಿ ಆಗ್ಯದ. ಮಾದೇವ ಭೂಪಾಲ ಅಂಬಲಿ ಒಳಗ ಕಾಜು ದ್ರಾಕ್ಷಿ ಏನು ಎಚ್ಚ ಹಾಕಿದ್ನೇನು ಇಲ್ಲ. ಯಾಕಟ್ಟ ಅಂಬಲಿ ರುಚಿಯಾಗಿತ್ತಂದ್ರ ಅಂಬಲಿ ಒಳಗ ಭಕ್ತಿ ರಸ ಬರ್ತಿತ್ತು, ಪರಮ ಪವಿತ್ರವಾಗಿರ್ತಕ್ಕಂಥ ಪ್ರೇಮದ ರಸ ಬರ್ತಿತ್ತು. ಇಂಥ ಅಂಬಲಿಯನ್ನು ಕುಡಿದಿರ್ತಕ್ಕಂಥ ಶರಣರೇ ಧನ್ಯಾತ್ಮರು ನಾವು. ಇಂಥ ಅಂಬಲಿಯನ್ನ ನಾವು ಜೀವಮಾನದಲ್ಲೇ ಕುಡ್ದಿಲ್ಲ ಅಂತ ಹೇಳಿದರು. ಅವಾಗ ಸಂತೃಪ್ತನಾಗಿರ್ತಕ್ಕಂಥ ಮಾದೇವ ಭೂಪಾಲ ಯಾವಾಗ ಇಂಥ ಅಂಬಲಿ ಒಳಗ ಇಷ್ಟು ಅದ್ಭುತವಾಗಿರ್ತಕ್ಕಂಥ ರುಚಿ ಅದಂದ್ರ ಈ ಅರಸೊತ್ತಿಗೆಯ ಅರಮನೆಯ ಅನ್ನದಲ್ಲಿ ಏನೂ ಇಲ್ಲ ಅಂದ ಹಿಂಗ ಸಂಸಾರವನ್ನ ಸರಿಸಿದ. ನಮಗ ಮನೆ ಬಿಟ್ಟು ಬರಕ್ ಆಗ್ತಾ ಇಲ್ಲ. ಒಬ್ಬ ಮಹಾರಾಜ, ಒಬ್ಬ ಚಕ್ರವರ್ತಿ ಅರಸೊತ್ತಿಗೆಯನ್ನೇ ಬಿಟ್ಟು ಹೊರಟ. ಎಲ್ಲಿಗೊಂಟ? ಯಾವ ನುಡಿಗಳನ್ನ ಕೇಳೋದ್ರಿಂದ ಚಿಂತೆ ಬಿಡಿಸ್ತದಲ್ಲ ಅಂಥ ನುಡಿಯನ್ನ ಕೇಳಕೊಂಟ. ಅಂಬಿಗರ ಚೌಡಯ್ಯನವರು ಅದಕ್ಕ ಹೇಳ್ಯಾರ, ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಉಣದಾದರೆ ಉಡುವ ಚಿಂತೆ, ಉಡದಾದರೆ ಎಂಡಿರ ಚಿಂತೆ, ಎಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿಪ್ಪುವರನ್ನು ಕಂಡೆ, ಶಿವಚಿಂತೆ ಶಿವಜ್ಞಾನದಲ್ಲಿಪ್ಪುವರನು ಒಬ್ಬರನ್ನು ಕಂಡೆನೆಂದಾತನ ಅಂಬಿಗರ ಚೌಡಯ್ಯ ನಿಯ ಶರಣನಯ್ಯ. ಅಂಬಿಗರ ಚೌಡಯ್ಯನವರ ವಾಣಿ ಸತ್ಯ ಆಗ್ತದೆ. ಎಲ್ಲರೂ ಬರೇ ಹಲವು ಚಿಂತೆಯೊಳಗೆ ಮುಳುಗಿದೀವಿ. ಮಾದೇವ ಭೂಪಾಲನು ಕೂಡ ಆ ಚಿಂತೆಯೊಳಗೆ ಮುಳುಗಿರ್ತಕ್ಕಂಥ ವ್ಯಕ್ತಿ ಈಗ ಶಿವಚಿಂತೆಯನ್ನ, ಶಿವಜ್ಞಾನವನ್ನು ಅರಸುತ್ತಾ ಎಲ್ಲಿಗೆ ಬಂದ ಅಂದರೆ ಕಲ್ಯಾಣಕ್ಕೆ ಬಂದ. ಒಬ್ಬನೇ ಬರಲಿಲ್ಲ, ಮಡದೆ ಮಾದೇವಮ್ಮನನ್ನ ಕರ್ಕೊಂಡು ಬಂದ. ಏನು ಮಾಡ್ದ ಕಲ್ಯಾಣಕ್ಕೆ ಬಂದು ಅಡವ್ಯಾಗ ಹೋದ, ಕಟ್ಗಿ ತಂದ, ಊರಾಗ ಮಾರಾಟ ಮಾಡಿದ. ಬಂದಿರತಕ್ಕಂಥ ಆ ಸಂಪತ್ತಿನಿಂದ ಶರಣರಿಗೆ ಪ್ರಸಾದವನ್ನು ಮಾಡಿ ತಾನು ಕುಡಿದು ಆನಂದದ ಜೀವನವನ್ನು ಮಾಡ್ತಿದ್ದ, ಸಂತೃಪ್ತಿಯ ಜೀವನವನ್ನು ಮಾಡ್ತಿದ್ದ. ಇಂಥ ಸಂತೃಪ್ತಿಯ ಜೀವನವನ್ನು ಮಾಡುವಂಥ ಮಾದೇವ ಭೂಪಾಲನಿಗೆ ಕೇಳ್ತಾರ, ನೀವು ಮಾದೇವ ಭೂಪಾಲರಲ್ಲವೇ? ಎಲ್ಲದ? ನಾನು ಕಾಶ್ಮೀರದಾಗ ಬಿಟ್ಟು ಬಂದೀನಿ, ಸಾಮಾನ್ಯ ಮನುಷ್ಯ, ಮೋಳಿಗೆಯ ಮಾರಯ್ಯ ನಾನು ಅಲ್ಲ. ಅರಮನೆಯೊಳಗೆ ಸುಖದ ಸುಪ್ಪತ್ತಿ ಒಳಗೆ ರಾಜ್ಯ ವೈಭವದೊಳಗೆ ಮೆರೆದಿರ್ತಕ್ಕಂಥ ವ್ಯಕ್ತಿ, ಇಲ್ಲೇನು ಸುಖ ಕಾಣಕತ್ತಿಯಪ್ಪ ನೀನು? ಈ ಕಲ್ಯಾಣದ ಬೀದಿ ಒಳಗೆ ತಲೆ ಮೇಲೆ ಕಟ್ಟಿಗೆ ಇಟ್ಕೊಂಡು ಮಾರಾಟ ಮಾಡಕತ್ತಿಯಲ್ಲ, ಇಲ್ಲೇನು ಸುಖ ಆದ್ ನಿನಗು? ಮಹಾಜನಗಳೇ, ನನ್ನ ಸುಖ ಕೇಳಕತ್ತೀರ ನೀವು? ಕೇಳಿ. ನಾನು ಕಾಶ್ಮೀರದ ಅರಸನಾಗಿದ್ದಾಗ ಈ ತಲೆಯ ಮೇಲೆ ಚಿನ್ನದ ಕಿರೀಟವಿತ್ತು. ನಾನು ಮಹಾದೇವ ಭೂಪಾಲನಾಗಿದ್ನಲ್ಲ, ಈ ತಲೆ ಮೇಲ ಬಂಗಾರದ ಕಿರೀಟ ಇಟ್ಟುಕೊಂಡಿದ್ದೆ. ಈಗ ಈ ಕಲ್ಯಾಣದ ಬೀದಿ ಒಳಗ ಈ ತಲೆ ಮೇಲೆ ಕಟ್ಟಿಗೆ ಬರಿಯದ. ನಾನು ಮಹಾರಾಜನಾಗಿದ್ದಾಗ ಬಂಗಾರದ ತಟ್ಟೆಯೊಳಗ ಮೃಷ್ಟಾನ್ನ ಭೋಜನವನ್ನು ಮಾಡ್ತಿದ್ದೆ. ಇಲ್ಲಿ ಒಂದು ಮಣ್ಣಿನ ಪರ್ಯಾಣ, ಮಣ್ಣಿನ ಮುಚ್ಚಳದೊಳಗ ಅಂಬಲಿ ಕುಡಿಯಾಕತ್ತೀನಿ. ನಾನು ಮಹಾರಾಜನಾಗಿದ್ದಾಗ ಬಂಗಾರದ ಪಲಂಗ ಮೇಲೆ ಮಲಗ್ತಿದ್ದೆ. ಗಾಳಿ ಬೀಸುವಂಥ ದಾಸಿಯರಿದ್ದರು, ಸೇವಾ ಮಾಡೋರಿದ್ದರು, ಪರಿಚಾರಕರಿದ್ದರು, ಛತ್ರಿ ಹಿಡಿತಿದ್ರು, ಚಾಮರ ಬೀಸ್ತಿದ್ರು. ಇಲ್ಲಿ ನಾನು ಕಲ್ಯಾಣದ ಬೀದಿ ಒಳಗ ಹರಕ ಚಾಪಿ ಮೇಲೆ ಮಲಗಿದ್ದೇನೆ. ಮಹಾಜನಗಳೇ, ನನಗೆ ಅರಸನಾಗಿದ್ದಾಗ ಏನು ಸುಖ ಇತ್ತಲ್ಲ, ಏನು ಆನಂದ ಇತ್ತಲ್ಲ, ಅದಕ್ಕಿಂತಲೂ 1000 ಪಟ್ಟ ಈ ಕಲ್ಯಾಣದ ಭೂಮಿ ಒಳಗ ಆನಂದವಾಗಿದ್ದೀನಿ, ಪರಮ ಸಂತೋಷದಿಂದಿದ್ದೀನಿ ಅಂದ್ರ ಅದಕ್ಕೆ ಕಾರಣ ಅಂದ್ರ ಅಪ್ಪ BASAVANNAವರ ವಚನಾಮೃತದ ಸಭೆಯನ್ನ ಸೈಲಿಕತ್ತೇನೆ. ಕರಿಯ ನಿತ್ತಡೆ ವಲ್ಲೆ, ಶಿರಿಯ ನಿತ್ತಡೆ ವಲ್ಲೆ, ಇರಿದಪ್ಪ ರಾಜವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಗಳ ಒಂದು ಅರೆಗಳ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಯಾವ ದಾಶಿಮರ್ಯರು ಏನು ಆನೆ ಕೊಟ್ಟರು ಬೇಡ, ಅಂಬಾರಿ ಕೊಟ್ಟರು ಬೇಡ, ರಾಜ್ಯದ ಐಶ್ವರ್ಯ ಕೊಟ್ಟರು ಬೇಡ, ಶರಣರು, ಸಂತರು, ಮಹಾತ್ಮರು, ಜ್ಞಾನಿಗಳ ವಚನಾಮೃತವನ್ನು ಕೇಳುವಂಥ ಭಾಗ್ಯ ಒಂದು ಅರಗಳ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ, ನೀವೇ ನನಗೆ ಸಿಕ್ಕಂಗ ಆಗ್ತದ ಅಂತಂದ್ರು. ಆದರೆ ಶರಣರ ಬದುಕು ಎಲ್ಲಿ, ನಮ್ಮ ಸಾಮಾನ್ಯ ಬದುಕು ಎಲ್ಲಿ? ಶರಣರು ಏನು ಬ್ಯಾಡ ಅಂದಿದರು ಅದರ ಬೆನ್ನತ್ತಿ ಹೊರಟೀವಿ. ಶರಣರು ಏನು ಬೇಕಂದಿದರು ಅದನ್ನು ಬ್ಯಾಡಾಗ್ಯದ. ಅದಕ್ಕಾಗಿ ಬಂಧುಗಳೇ, ಶರಣರು 12ನೇ ಶತಮಾನದಲ್ಲಿ ಅವರು ಏನು ಮಾಡಿದರು? ಸಾಮಾನ್ಯವಾಗಿರ್ತಕ್ಕಂಥ ಜೀವನ. ಇಡೀ ಪ್ರಪಂಚದ ಇತಿಹಾಸದೊಳಗೆ BASAVANNAನವರ ತತ್ವಕ್ಕೆ ಮಾರು ಹೋಗಿ 56 ದೇಶದ ರಾಜರು ಶರಣಾಗಿರ್ತಕ್ಕಂಥ ಏಕೈಕ ಇತಿಹಾಸ ಎಲ್ಲಾದ್ರಿದ್ರೆ ಅದು 12ನೇ ಶತಮಾನದ ಇತಿಹಾಸ. ಏನು ನಮ್ಮಪ್ಪ BASAVANNA ಎಂಥ ಭವ್ಯವಾಗಿರ್ತಕ್ಕಂಥ ಬದುಕನ್ನ ಬದುಕಿದ, ಜನಸಾಮಾನ್ಯರನ್ನ ಎತ್ತರಕ್ಕೆ ಏರಿಸಿದ. ಯಾವ ಎತ್ತರಕ್ಕೆ? ತನಗಿಂತಲೂ ಎತ್ತರವಾಗಿರ್ತಕ್ಕಂಥ ಎತ್ತರಕ್ಕೆ ಏರಿಸಿರ್ತಕ್ಕಂಥ ಮಹಾನುಭಾವ ನಮ್ಮಪ್ಪ BASAVANNA. ಶರಣ ಬಂಧುಗಳೇ, ನಾವು ನೋಡ್ತಾ ಇದ್ದೀವಿ, ಅನೇಕ ಪರಂಪರೆಗಳದಾವ. ತಾವಾ ಗುರುಗಳು ಶಿಷ್ಯರು ಕೊನೆಯವರೆಗೂ ಶಿಷ್ಯರಾಗೇ ಉಳಿಬೇಕು. ಗುರು ಗುರು ಅನ್ಕೋತ ಆಶೀರ್ವಾದ ಮಾಡಬೇಕನ್ನುವಂಥ ಕಾಲದೊಳಗೆ BASAVANNAನವರು ಜನಸಾಮಾನ್ಯರನ್ನ ತನಕ್ಕಿಂತಲೂ ಎತ್ತರಕ್ಕೆ ಆರಿಸಿರ್ತಕ್ಕಂಥ ಕೀರ್ತಿ ಸಲ್ಲದ ಎಲ್ಲಾದ್ರಿದ್ರೆ ಅದು 12ನೇ ಶತಮಾನದ ಈ ಬಹಳ ಮಹತ್ವವಾಗಿರ್ತಕ್ಕಂಥ ಘಟ್ಟ ಅಂತ ತಿಳ್ಕೊಂಡು ನಾವು ನೆನಪಿಸ್ಕೋಬೇಕಾಗ್ತದ. ಇಂಥ ವಚನಾಮೃತ ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ನಮ್ಮ ಜೀವನದ ಅಮೋಘವಾಗಿರ್ತಕ್ಕಂಥ ಮಹಾ ಉನ್ನತಿಯಾಗಿರ್ತಕ್ಕಂಥ ಸ್ಥಾನವನ್ನು ಮುಟ್ಟಿಸ್ತದೆ. ಶರಣರ ವಚನವನ್ನು ಕೇಳಿ ಎಂತಿಂಥವರು ಬದಲಾವಣೆ, ಎಂತಿಂಥವರು ನಿಮಗೆ ಗೊತ್ತಿರಲಿ. ಕಲ್ಯಾಣದ ಅರಮನೆಯೊಳಗ ಸೂಳೆ ಸಂಕವ್ಯ ಅನ್ನುವಂಥ ಶರಣೆ ತಿಳುವಳಿಕೆ ಇರಲಾರ್ದಾಗ ಏನೆಲ್ಲ ಪಾಪಗಳನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅಪ್ಪ BASAVANNAನವರ ವಚನವನ್ನು ಕೇಳಿ ಜೀವನದ ದಿಕ್ಕನ್ನೇ ಬದಲಾಯಿಸಿ ಶಿವಶರಣೆ ಆಗ್ತಾಳೆ. ಒಬ್ಬರ ಇಬ್ಬರ ಅಸಂಖ್ಯಾತ ಶರಣರು ಕಸ ಗುಡಿಸುವಂಥ ಸತ್ಯಕ್ಕ ವಚನದ ಸುರಿಮಳೆಯನ್ನೇ ಸುರಿಸ್ತಾಳೆ. ಅರ್ಚನೆ, ಪೂಜೆ, ಧೂಪ, ದೀಪ ನೇಮವಲ್ಲ, ಪರಧನ ಪರಸ್ತ್ರೀಯಾಗಿ ಎರಗದಿಪ್ಪುವುದೇ ನೇಮ ಶಂಭು ಜಕ್ಕೇಶ್ವರ ಅನ್ನುವಂಥ ಆ ತಾಯಿ ವಾಣಿ ಹೊರಹೊಮ್ಮಬೇಕಾದ್ರೆ ಇದು ಬಸವ ಗುರುವಿನ ಪ್ರೇರಣೆ, ಬಸವ ಗುರುವಿನ ಶ್ರೀರಕ್ಷೆ. ಜನಸಾಮಾನ್ಯರು ಕೂಡ ಏನಪ್ಪ ಅಂದರೆ ವಚನಗಳ ಕಡಲಾಟ, ಕವನಗಳ ಗದ್ದರಿಕೆ ವಿಶ್ವಮಾತೆಯನ್ನು ಮುದಗೊಳಿಸಬೇಕು ಅನ್ನುವಂತೆ ಎಲ್ಲರ ಬಾಯಿಯೊಳಗ ವಚನದ ಸಿಡಿಲಾಟ, ಕವನಗಳ ಗದ್ದರಿಕೆ. ಎಂಥ ಅದ್ಭುತವಾಗಿರ್ತಕ್ಕಂಥ ಕಾಲ ಇದು. ಇಡೀ ಪ್ರಪಂಚದೊಳಗ ಕೇಳರಿಯದ, ಕಂಡರಿಯದ ಅಪರೂಪದ ಕಾಲಘಟ್ಟ ಯಾವುದಿದ್ರೆ ಅದು ನಮ್ಮಪ್ಪ BASAVANNAನವರ ಕಾಲಘಟ್ಟ.
ಏನು ಬಸವಣ್ಣನವರು? ಬಸವ ಅಂದರೆ ಭವಹರಿತದೆ. ಬ ಎಂಬಲ್ಲಿಯನ್ನ ಭವಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದನು. ಇಂತಿ ಬಸವಾಕ್ಷರ ತ್ರಯಂಗಳು ಎನ್ನ ಅಂತರಂಗದಲ್ಲಿ ತೊಳಗೆ ಬೆಳಗುವುದು ಕಂಡು ಗುಹೇಶ್ವರ ಹಾನು ನೀನು ಬಸವ ಬಸವ ಎನ್ನುತ್ತಿದ್ದನಯ್ಯ. ಬಸವ ದುಂದುಬಿ ಎಲ್ಲರ ಬಾಯಲ್ಲಿ ಮೊಳಗುತ್ತಾ ಇದೆ. BASAVANNA ಬೆಲ್ಲದ ಅಚ್ಚಾಗಿದ್ದ. ಯಾವ ಕಡೆ ಕಡಿದರೂ ಕೂಡ ಸೀನೇ ಸಿಹಿ. ಬಸವ ಅಂದ್ರೆ ಹೋಲಿಕೆ ಮಾಡಕ ಬರಂಗಿಲ್ಲ. ಶಿವನಾಗಬಹುದು, ಬಸವನಾಗಲು ಬಾರದಯ್ಯ. ಮನಸ್ಸು ಮಾಡಿದರ ಶಿವನೇ ಆಗಲಕ್ಕ ಬರ್ತದ. ಬಸವಣ್ಣನಾಗಲಿಕ್ಕೆ ಬಹಳ ಕಷ್ಟ. BASAVANNA ಅಂದ್ರೆ ಅರಿವು, ಆಚಾರ, ಅನುಭವವನ್ನು ತುಂಬಿಕೊಂಡಿರ್ತಕ್ಕಂಥ ಮೂರ್ತ ರೂಪ. ಸಾಕ್ಷಾತ್ ದೇವರೇ ಈ ರೂಪದಲ್ಲಿ ಬಂದು ಮತ್ಯದ ಮಾನವರ ಮೈಲಿಗೆಯನ್ನ ಕಳೆಯುವಂಥ ಆ ಒಂದು ಮಹಾಪ್ರಸಂಗ. ಏನು ಕಲ್ಯಾಣ ಪಟ್ಟಣ, ಎಂಥ ಅದ್ಭುತವಾಗಿರ್ತಕ್ಕಂಥ ಕಲ್ಯಾಣವನ್ನ ನಮ್ಮಪ್ಪ BASAVANNA ಕಟ್ಟಿದ. ನಿಮಗೆ ಗೊತ್ತಿರಲಿ ಬಂಧುಗಳೇ, ಬಸವಣ್ಣನವರ ಭಕ್ತಿಯನ್ನ ಕಂಡು ಸೋಲದವರಾರು? ಬಸವಣ್ಣನವರ ಭಕ್ತಿಯನ್ನ ಕಂಡು ಮನ ಸೋಲದವರಾರಿದಾರ? ಎಂತಿಂಥವರು ಕೂಡ, ಸಾಮಾನ್ಯರು ಕೂಡ ಏನಪ್ಪ ಅಂದ್ರೆ ಬಸವಣ್ಣನವರಿಗೆ ತಲೆಬಾಗಿ ಶಿರಬಾಗಿ ಅವರ ಮಾರ್ಗದಲ್ಲಿ ನಡೆದಿರ್ತಕ್ಕಂಥದ್ದನ್ನು ಕೇಳಿದರೆ ಮೈ ರೋಮಾಂಚನವಾಗ್ತದೆ. ಒಂದು ಪ್ರಸಂಗ ಬರ್ತದೆ. ಮಾನುಭಾವನಾಗಿರ್ತಕ್ಕಂಥ BASAVANNA ಏನ್ ಮಾಡಾಕತ್ತಾರಂದ್ರ ಅರಮನೆಗೆ ಹೊಂಟಾರ. ಹೋಗುವಂಥ ಪ್ರಸಂಗದೊಳಗ ಅರಳಯ್ಯನವರು ಕೈ ಮುಕ್ಕೊಂಡು ನಿಂತಾರ. ಕೈ ಮುಕ್ಕೊಂಡು ನಿಂತ ಕೆರಿಂದ ನಮ್ಮಪ್ಪ ಬಸವಣ್ಣನ ಇದೇ ದಾರಿ ಒಳಗೆ ಹೋಗ್ತಾನ. ಅಪ್ಪನನ್ನ ಕರೆದು ಪಾದ ಪೂಜೆ ಮಾಡ್ಬೇಕಂತ ತಿಳ್ಕೊಂಡು ನಿಂತಾನ. ಬಸವಣ್ಣನವರು ಬಂದು, ಯಪ್ಪ ತಾವು ದಯಮಾಡಿಸ್ಬೇಕಂದಾಗ BASAVANNA ಜಂಗಮ ಪ್ರೇಮಿ, ದಯಾಮಯನಾಗಿರ್ತಕ್ಕಂಥ, ಕರುಣಾಮಯನಾಗಿರ್ತಕ್ಕಂಥ, ಮಾತೃ ವಾತ್ಸಲ್ಯ ಮೂರ್ತಿಗಳಾಗಿರ್ತಕ್ಕಂಥ ಬಸವಣ್ಣನವರು ಕುದುರೆ ಮೇಲೆ ಇಳಿದು ಬಂದು ಹರಳಯ್ಯನವರ ಮನೆಗೆ ಬರ್ತಾರೆ. ಹರಳಯ್ಯನವರ ಮನೆಯೊಳಗೆ ಹರಳಯ್ಯನವರ ಭಕ್ತಿಯನ್ನ ತೀರಿಸಿಕೊಂಡು ಅರಮನೆಗೆ ಹೋಗ್ತಾ ಇದ್ದಾರೆ. ಅರಮನೆಗೆ ಹೋಗುವಂತಹ ಪ್ರಸಂಗದಲ್ಲಿ ಮಾನುಭಾವನಾಗಿರ್ತಕ್ಕಂಥ ಬಸವಣ್ಣನವರಿಗೆ ಹರಳಯ್ಯನವರು, ಯಪ್ಪ ಬಸವ ತಂದೆ, ಬಸವ ಗುರುವೇ, ಶರಣು ಶರಣಾರ್ಥಿ ಶರಣಾರ್ಥಿ ಅಂತ ತಿಳ್ಕೊಂಡು ಹೇಳ್ದ. ಬಸವಣ್ಣನವರು ಶಿವಭಕ್ತರಾಗಿರ್ತಕ್ಕಂಥ ಹರಳಯ್ಯನವರೇ, ನಿಮಗೆ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳಂತ ತಿಳ್ಕೊಂಡು ಹೇಳಿದರು.
ಯಪ್ಪ, ಸಾಮಾನ್ಯನಾಗಿರ್ತಕ್ಕಂಥ ನನಗೆ ನಾನು ಒಂದು ಶರಣುಗಳನ್ನು ಹೇಳಿದರೆ ಅದಕ್ಕೆ ಪ್ರತಿಯಾಗಿ ಶರಣು ಶರಣಾರ್ಥಿ ಶಿವಭಕ್ತ ಅರಳಯ್ಯ, ಶರಣು ಶರಣಾರ್ಥಿ ಶಿವಭಕ್ತ ಅರಳಯ್ಯ ಅಂತ ತಿಳ್ಕೊಂಡು ಎರಡು ಸಾರಿ ಸಂಬೋಧನೆ ಮಾಡಿದಲ್ಲ ತಂದೆ, ಎಂಥ ಭಾರವನ್ನು ಭರಿಸಿದೆ ನನ್ನ ತಲೆಯ ಮೇಲೆ. ಭಾವುಕನಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ತಿಳ್ಕೊಂಡು ಮನೆಯೊಳಗೆ ಬರ್ತಾನ. ಯಾಕ್ರಿ ಮುಖ ಬಾಡಿ ಹೋಗ್ಯದ? ಏನು ಹೇಳಲಿ ಕಲ್ಯಾಣಿ, ಅಪ್ಪ BASAVANNA ನನ್ನ ಬೀಳ್ಕೊಡುವಂಥ ಪ್ರಸಂಗದಲ್ಲಿ ಅಪ್ಪ ಶರಣಾರ್ಥಿ ಅಂತ ಹೇಳಿದೆ. ದಯಾಮಯನಾಗಿರ್ತಕ್ಕಂಥ, ಕರುಣಾಮಯನಾಗಿರ್ತಕ್ಕಂಥ, ನಮ್ಮನ್ನು ಉದ್ಧಾರ ಮಾಡಿರ್ತಕ್ಕಂಥ BASAVANNA ಶರಣು ಶರಣಾರ್ಥಿ ಶಿವಭಕ್ತ ಅರಳಯ್ಯ, ಶರಣು ಶರಣಾರ್ಥಿ ಶಿವಭಕ್ತ ಅರಳಯ್ಯ ಅಂತ ತಿಳ್ಕೊಂಡು ಎರಡು ಸಾರಿ ಸಂಬೋಧನೆ ಮಾಡಿದ. ಈ ಭಾರವನ್ನು ಹೇಗೆ ತಾಳಲಿ ಕಲ್ಯಾಣಿ? BASAVANNA ಅಪಾರವಾಗಿರ್ತಕ್ಕಂಥ ಭಾರವನ್ನು ತಲೆಯ ಮೇಲೆ ವರಿಸಿದ್ದಾನೆ, ಶರಣು ಶರಣಾರ್ಥಿ ಅನ್ನುವಂಥ ಭಾರವನ್ನು ವರಿಸಿದ್ದಾನೆ. ಹೇಗೆ ಮಾಡಲಿ ಯಪ್ಪ? ಇದಕ್ಕೆ ಪ್ರಾಯಶ್ಚಿತ್ತ ಇದೆ, ನೀವೇನು ಚಿಂತೆ ಮಾಡಬೇಡಿ, ತಡ ಮಾಡದನೆ ಸ್ನಾನ ಮಾಡಿ ಪೂಜೆ ಮಾಡ್ಕೊಂಡು ಬರ್ರಿ. ಮಹಾನುಭಾವನಾಗಿರ್ತಕ್ಕಂಥ ಅರಳಯ್ಯ ಸ್ನಾನ ಮಾಡಿ ಇಷ್ಟಲಿಂಗ ಪೂಜೆ ಕುಂತಾನ. ಏನೇ ಇಲ್ಲ, ಪ್ರಾಯಶ್ಚಿತ್ತವೇ ಇದಕ್ಕೆ ಪರಿಹಾರ. ನನ್ನ ಎಡದೊಡೆಯ ಚರ್ಮ ನಿಮ್ಮ ಬಲದೊಡೆಯ ಚರ್ಮವನ್ನು ಭರಭರನೆ ಕೊಯ್ದು ಅದ ಮಾಡಿ ಆ ಪುಣ್ಯಾತ್ಮನಿಗೆ ಸುಂದರವಾಗಿರ್ತಕ್ಕಂಥ ಪಾದುಕೆಗಳನ್ನು ಮಾಡೋಣ. ತಡ ಮಾಡದನೆ ಅರಬಸವ ಗುರುಬಸವ ಚರಬಸವ ಎಂದನ್ನುತ್ತ ಅವರು ಏನು ಮಾಡಿದಾರಂದ್ರೆ ಪಾದುಕೆಗಳನ್ನು ಸಿದ್ಧಪಡಿಸಿದ್ದಾರೆ. ರತ್ನ ಮಾಣಿಕ್ಯದ ಜೋಡುಗಳು ಇವು, ಭಕ್ತಿಯ ಪರಾಕಾಷ್ಠೆಯ ಜೋಡುಗಳು ಇವು. ಅವರು ಆ ಪಾದುಕೆಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಅರಬಸವ ಗುರುಬಸವ ಚರಬಸವ ಎಂದನ್ನುತ್ತಾ BASAVANNAನವರ ಮಾಮನೆಗೆ ಬಂದಿದ್ದಾರೆ. BASAVANNAನವರು ಮನೆಯೊಳಗಿದ್ದಾರೆ. ಹೊರಗಿರ್ತಕ್ಕಂಥ ಪರಿಚಾರಕ ಯಾರು ನಿಲ್ಲು ಅಂತ ತಿಳ್ಕೊಂಡು ಅಲ್ಲೇ ನಿಲ್ಲಿಸಿದ್ದಾನೆ. ಜಂಗಮ ಪ್ರೇಮಿಯಾಗಿರ್ತಕ್ಕಂಥ BASAVANNA ಧಾವಿಸಿ ಓಡಿ ಬಂದ. ಶಿವಭಕ್ತ ಅರಳಯ್ಯನವರೇ, ಬೆಳ್ಳಂಬೆಳಗ್ಗೆ ದಯಮಾಡಿಸಿದಾರಲ್ಲ, ಏನು ಯಪ್ಪ ಗುರುದೇವ, ಎಂಥ ಭಾರವನ್ನು ವರಿಸಿದೆ ನನಗೆ, ಹೊರಲಾರದ ಭಾರವನ್ನು ವರಿಸಿದೆ ತಂದೆ. ಒಂದಿಷ್ಟು ಪ್ರಾಯಶ್ಚಿತ್ತಕ್ಕಾಗಿ ಇವು ಪಾದರಕ್ಷೆಯನ್ನು ಮಾಡಿ ತಂದಿದ್ದೀನಿ, ಇವುಗಳನ್ನು ಮೆಟ್ಟಿ ನನ್ನನ್ನು ಉದ್ಧಾರ ಮಾಡು ಗುರುದೇವ ಅಂದಾಗ ಅರಳಯ್ಯನವರೇ, ಇವು ವಿಶೇಷವಾಗಿರ್ತಕ್ಕಂಥ ಪಾದರಕ್ಷೆಗಳು. ನಾನು ಜೀವಮಾನದಲ್ಲೇ ಇಂಥ ಸುಂದರವಾಗಿರ್ತಕ್ಕಂಥ ಪಾದರಕ್ಷೆಗಳನ್ನ ನೋಡಿಲ್ಲ. ಯಾವುದರಿಂದ ಈ ಪಾದರಕ್ಷೆಗಳನ್ನ ತಯಾರು ಮಾಡಿದಿರಿ ಹೇಳಿ ಅಂದಾಗ ಗುರುದೇವನಿಗೆ ಸುಳ್ಳು ಹೇಳಕ ಬರಂಗಿಲ್ಲ. ಮಾನುಭಾವನಾಗಿರ್ತಕ್ಕಂಥ ಅರಳಯ್ಯಪ್ಪ, ನೀನು ಅಂದು ಮನೆಗೆ ಬಂದಾಗ ಶರಣು ಶರಣಾರ್ಥಿ ಅಂತ ತಿಳ್ಕೊಂಡು ವರಲಾರದ ಭಾರವನ್ನು ವರಿಸಿದೆ ಗುರುವೇ. ಮಡದೆ ಕಲ್ಯಾಣಿ ಉಪಾಯವನ್ನು ಮಾಡಿ ಎಡದೊಡೆಯ ಚರ್ಮವನ್ನು, ಕಲ್ಯಾಣಿ ಎಡದೊಡೆಯ ಚರ್ಮ, ನನ್ನ ಬಲದೊಡೆಯ ಚರ್ಮವನ್ನು ಕೊಯ್ದು ಅದ ಮಾಡಿ ರಕ್ತ ಮಾಣಿಕ್ಯದ ಜೋಡುಗಳನ್ನು ಭಕ್ತಿಯಿಂದ ತಂದು ಒಪ್ಪಿಸಿದನು ಗುರುವೇ, ಇವುಗಳನ್ನು ಮೆಟ್ಟಿ ನನ್ನ ಉದ್ಧಾರ ಮಾಡು ಅಂತಂದಾಗ BASAVANNA ವರು ತಲೆಯ ಮೇಲೆ ಹೊತ್ತುಕೊಂಡು ಎಂಥ ಕೆಲಸ ಮಾಡಿಬಿಟ್ಟಿರಿ ಶರಣರೇ, ಇವು ಸಾಮಾನ್ಯವಾಗಿರ್ತಕ್ಕಂಥ ಪಾದರಕ್ಷೆಗಳಲ್ಲ, ನಮ್ಮ ಶರಣರ ಚಮ್ಮಾವಳಿಗಳಿಗೆ ಈ ಪೃತ್ತಿ ಸಮಬಾರದು, ಇವು ನಮಗಲ್ಲ, ಸಾಕ್ಷಾತ್ ಕೂಡಲ ಸಂಗಮ ದೇವನಿಗೆ ಮೆಡಲು ಯೋಗ್ಯವಾಗಿರ್ತಕ್ಕಂಥ ಪಾದರಕ್ಷೆಗಳು. ಶರಣರೇ, ಭಾವಪುರುಷರಾಗಿ BASAVANNA ನವರು ಕುಡಿಯುವಂತಹ ಪ್ರಸಂಗದಲ್ಲಿ ಹರಳಯ್ಯನವರು, ಯಪ್ಪ ಏನು ಕೆಲಸ ಮಾಡಬೇಡಂದೆ ಅದನ್ನ ಮಾಡಿಬಿಟ್ಟಿಲ್ಲಪ್ಪ ನೀನು. ಏ ಗುರುವೇ, ನೀನು ಬರೇ ಜಡವಾಗಿರ್ತಕ್ಕಂಥ ಪಾದರಕ್ಷೆಗಳನ್ನು ತಲೆಯ ಮೇಲೆ ಹೊತ್ತುಕೊಂಡಿಲ್ಲ. ಯಾವ ಸಮಾಜ, ಯಾವ ಸಮುದಾಯ ನಾಯಿಗಿಂತ ಕೀಳೊಂದು ತಿಳಿದುಕೊಂಡಿತ್ತು, ಪಶು ಪಕ್ಷಿಗಳಂತ ಕೀಳೊಂದು ತಿರಸ್ಕಾರ ಮಾಡಿತ್ತು, ಅಂತ ಸಮುದಾಯವನ್ನೇ ತಲೆಯ ಮೇಲೆ ಹೊತ್ತುಕೊಂಡು ಜಗತ್ತಿಗೆ ತೋರಿಸಿದ ಜಗದಣ್ಣ ನೀನು BASAVANNA, ಮುಕ್ಕಣ್ಣ ನೀನು BASAVANNA ಅಂತ ತಿಳ್ಕೊಂಡು ಹರಳಯ್ಯನವರ ಉದ್ಗಾರ ತೆಗೆದಾಗ BASAVANNA ನವರ ಕಣ್ಣಂಚಿನಲ್ಲಿ ನೀರು ಬರುತ್ತದೆ. ಹರಳಯ್ಯನವರೇ, ಈ ಪಾದರಕ್ಷೆಗಳನ್ನು ತೆಗೆದುಕೊಂಡು ಹೋಗಿ ಹೋಗಿ ಇವುಗಳನ್ನು ಪೂಜೆಗೆ ಯೋಗ್ಯವಾಗುವಂತ ತಿಳ್ಕೊಂಡ ಕೆರಂದ ಕೊಟ್ಟಾಗ ಹರಳಯ್ಯನವರು ಭಾವಪುರುಷರಾಗಿ ಹರಬಸವ ಗುರುಬಸವ ಚರಬಸವ ಎಂದೆನ್ನುತ್ತಾ ಆ ಪಾದರಕ್ಷೆಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಎಂಥ ಭಕ್ತಿ! ಒಂದೊಂದು ಮಾತಿಗೆ, ಶರಣರ ಒಂದೊಂದು ಮಾತಿಗೆ ಬದಲಾವಣೆಯನ್ನಾಗಿ ಅವರು ಜೀವನದಲ್ಲಿ ಭಕ್ತಿಯನ್ನು ಆಸ್ವಾದಿಸಿಕೊಂಡು ಐತಿಹಾಸಿಕವಾಗಿರ್ತಕ್ಕಂಥ ಪ್ರಸಂಗಗಳು ಇವತ್ತಿಗೂ ಕೂಡ ಏನಪ್ಪ ಅಂದರೆ ಅಚ್ಚಳಿಯದೆ ಉಳಿದಿದ್ದಾವೆ. ಶರಣರ ವಚನ ಅಂದರೆ ನಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವಂಥದ್ದು. ಶರಣರ ವಚನ ಅಂದರೆ ಅಂತರಂಗದ ಅರಿವಿನ ಕಣ್ಣನ್ನು ತೆರೆಸುವಂಥದ್ದು. ಕೆರೆ ಹಳ್ಳಗಳು ಮೈದೊರೆದರೆ ಚಿಪ್ಪು ಗೊರಚಂಗಳೇ ಕಾಣಬಹುದು, ವಾರದೆ ಮೈದೊರೆದರೆ ಮುತ್ತು ರತ್ನಗಳೇ ಕಾಣಬಹುದು. ಕೂಡಲ ಸಂಗನ ಶರಣರು ಮನದೆರೆದು ಮಾತಾಡಿದರೆ ಲಿಂಗವೇ ಕಾಣಬಹುದು. ಒಂದು ಕೆರೆ ಹಳ್ಳಗಳು ಹಿಂಗೆ ಹರಿಯುವಂಥ ಪ್ರಸಂಗದಲ್ಲಿ ಮೈದರಿತಪ್ಪ ಅಂದ್ರೆ ಅಲ್ಲೇನು ಬರ್ತಾವ? ಚಿಪ್ಪು ಗೊರಚೆ ಗೊಳ್ಳೆಗಳೇ ಬರ್ತಾವ. ಅದೇ ವಾರದಿ ಸಮುದ್ರ ಅದು ಮೈದೆರೆದರ ಮುತ್ತು ರತ್ನಗಳು ಬರ್ತಾವ. ಹಂಗ ಬಲ್ಲ ಜ್ಞಾನಿಯಾಗಿರ್ತಕ್ಕಂಥ ಶರಣ ಸಮೂಹ ಮನದೆರೆದು ಮಾತಾಡಿದರ ಅಲ್ಲಿ ಲಿಂಗವೇ ಕಾಣಬಹುದು. ಹಂಗ ಅಸಂಖ್ಯಾತ ಶರಣರೊಳಗ ಲಿಂಗವನ್ನೇ ಕಾಣುವಂಥ ಅತ್ಯದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿರ್ತಕ್ಕಂಥವನು ಮಾಗುರು ಬಸವ ತಂದೆ. ಅದಕ್ಕಾಗಿ ಬಂಧುಗಳೇ, ನಾವು ಯಾವಾಗಲೂ ಏನಪ್ಪ ಅಂದರೆ ಶರಣರ ವಚನಾಮೃತವನ್ನು ಕೇಳಿದರ ನಾವು ಕೂಡ ಏನಪ್ಪ ಅಂದರೆ ಲಿಂಗವೇ ಆಗುತ್ತೇವೆ, ಲಿಂಗದ ದರ್ಶನವನ್ನೇ ಮಾಡುತ್ತೇವೆ. ಅದಕ್ಕಂಥ ಶರಣರ ವಚನಾಮೃತ ನಮಗೇನಪ್ಪ ಅಂದರೆ ಲಿಂಗದ ದರ್ಶನವನ್ನು ಮಾಡಿಸ್ತದೆ. ಲಿಂಗಾಂಗ ಸಾಮರಸ್ಯದ ಮಹಾ ಉನ್ನತಿಯ ಸ್ಥಾನವನ್ನು ಕಲ್ಪಿಸಿಕೊಡ್ತದೆ ಅನ್ನುವಂಥ ಮಾತನ್ನು ಹೇಳುತ್ತಾ, ಅಂಥ ಶರಣರ ವಚನ ನಮ್ಮ ದಾರಿಗೆ ಬೆಳಕಾಗಲಿ, ನಮ್ಮ ಜೀವನವನ್ನು ಸಾಫಲ್ಯದೆಡೆಗೆ ಕೊಂಡೊಯ್ಯಲಿ ಎನ್ನುವಂಥ ಮಾತನ್ನು ಹೇಳುತ್ತಾ, ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಅನಂತ ಕೋಟಿ ಭಕ್ತಿಯ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.